ಆಹಾ, ಅದೆಷ್ಟೊಂದು ಸುಂದರವಾಗಿದೆ ಈ ಸೃಷ್ಟಿಯ ಸೊಬಗು. ಎತ್ತ ನೋಡಿದರತ್ತ ಹಚ್ಚ ಹಸಿರು ತುಂಬಿಕೊಂಡು ಭೂದೇವಿಯನ್ನು ಶೃಂಗರಿಸಿದ ಗಿಡಗಂಟಿಗಳು. ಆ ಗಿಡಗಂಟಿಗಳ ಬುಡದಲ್ಲಿ ಹರಿಯುತ್ತಿರುವ ಗಂಗಾ ಮಾತೆ, ಆ ಜುಳು ಜುಳು ಎಂದು ಹರಿಯುತ್ತಿರುವ ಗಂಗಾ ಮಾತೆಯ ನೀರು ಕುಡಿದು ದಾಹವನ್ನು ತೀರಿಸಿಕೊಂಡು ಕುಹು ಕುಹು ಎಂದು ಕೂಗುವ ಹಕ್ಕಿ ಪಕ್ಷಿಗಳ ನೋಟ ನೋಡ್ತಾ ಇದ್ರೆ ಅದೆಷ್ಟೊಂದು ಅದ್ಭುತವಾಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಕೂಡ ಈ ಕಾಡು ದೇವತೆಯ ಮಗಳಾಗಿ ಹಕ್ಕಿಗಳ ಹಾಗೆ ಕುಹು ಕುಹು ಕೂಗುವ ಆಸೆ, ನವಿಲಿನ ಹಾಗೆ ನರ್ತಿಸುವ ಆಸೆ ಆಗ್ತಾ ಇದೆ. ಎಷ್ಟೊಂದು ಸುಂದರ, ಎಷ್ಟೊಂದು ಸುಂದರವಾಗಿದೆ ಈ ಪ್ರಕೃತಿ. ಗಿರಿನವಿಲು ಕೋಗಿಲೆಂತ ಹಾಡಿ ನವಿಲಿನಂತೆ ಕುಣಿದ ಈ ಕಾರ್ತನಿಗೆ ಕಲ್ಲು ಬಂಡೆಯ ಕೂಡ ಕರಗಿ ನೀರಾಗಿ ಹರಿಯಬೇಕು. ಹಾಗೆ ತಾವ್ಯಾರು?
ಈ ಕಾಡಿನಲ್ಲಿರುವ ಪ್ರತಿಯೊಂದು ಗಿಡ ಗಂಟೆ ಕಲ್ಲು ಬಂಡೆಗಳಿಗೆ ಪ್ರೀತಿಯಿಂದ ಕಿವಿಗೊಟ್ಟು ಕೇಳಿದರೆ ಪ್ರೇಮದಿಂದ ಕೂಗಿ ಕೂಗಿ ಹೇಳುತ್ತವೆ, ನಾನೇ ನಿಮ್ಮಣ್ಣನ ಕಡುವೈರಿ ಕಾರ್ತಿಕನೆಂದು.
ಓಹೋ, ನೀವಾ? ಇರ್ಲಿ, ತಾವು ಇತ್ತ ಕಡೆ ಬಂದ ಸವಾರಿ.
ಈ ಕಾರ್ತಿಕ ಸವಾರಿ ಮಾಡುವ ಕುದುರೆ ಇಲ್ಲೇ ಇರುವಾಗ ಈ ಕುದುರೆಯನ್ನು ಹತ್ತಿ ಸವಾರಿ ಮಾಡುವ ಕುದುರೆಯ ಮಾಲೀಕ ಕುದುರೆಯನ್ನು ಹುಡುಕಿಕೊಂಡು ಬರುವುದು ಸಹಜವಲ್ಲವೇ?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಈ ಕಾರ್ತಿಕ ಸವಾರಿ ಮಾಡುವ ಎಂಬ ಹೆಣ್ಣೆಂಬ ಕುದುರೆ ನೀನೇ ಇಂದ್ರ, ನಿನ್ನನ್ನು ಹತ್ತಿ ಸವಾರಿ ಮಾಡುವ ಭೂಪತಿ ಗಂಡು ಈ ಕಾರ್ತಿಕ.
ಮುಚ್ಚ ಬಾಯಿ ಮನೆಹಾಳ, ಗೆಲುವಿಲ್ಲದ ನಾಲಿಗೆ ಅಂತ ಸಿಕ್ಕ ಸಿಕ್ಕ ಹಾಗೆ ಮಾತಾಡಿ ಕಳೆದುಕೊಳ್ಬೇಡ ಈ ನಿನ್ನ ಪುರುಷತನದ ಲಕ್ಷಣವನ್ನ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಟು ಹೋಗಿ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಇಂದ್ರ. ಬೇಲೂರಿನ ಶಿಲಬಾಲಕ್ಕೆಂತಿರುವ ಈ ನಿನ್ನ ದೇಹಕ್ಕೆ ಮುತ್ತಿನ ಸುರಿಮಳೆಗೈದು ನಿನ್ನ ಶೀಲ ಸವಿಯಲು ಬಂದಿರುವೆ.
ಮುತ್ತಿನ ಸುರಿಮಳೆಗೈದು ನೀ ನನ್ನ ಶೀಲ ಸವಿಯಲು ಬಂದರೆ ಬೆಂಕಿಯ ಸುರಿಮಳೆಗೈದು ನಿನ್ನ ದೇಹವನ್ನೇ ಸುಡಬಲ್ಲಳು ಈ ಇಂದ್ರ.
ಇಂದ್ರ, ಆ ನಿನ್ನ ಬೆಂಕಿಯ ಸುರಿಮಳೆಯನ್ನೇ ನನ್ನ ಮುಷ್ಟಿಯಲ್ಲಿ ಹಿಡಿದು ಬಿಸಾಕಿ ಹುಟ್ಟಿ ನಿಂತಿರುವ ಈ ನಿನ್ನ ದೇಹದ ಕೊಬ್ಬನ್ನು ಇಳಿಸಿ ನಿನ್ನ ಶೀಲ ಸರಿಯಾದ ಬೀಳುವುದಿಲ್ಲ ಈ ಕಾರ್ತಿಕನೇ ಅನ್ನೋದು ನೀ ಮರೆಯಬೇಡ.
ನೋಡು, ನೀನು ಇದೇ ರೀತಿ ಹಾರಾಡಿದ್ದೆ ಆದ್ರೆ ನಮ್ಮಣ್ಣನಿಗೆ ಹೇಳಿ ನಿನ್ನನ್ನು ಸಿಗದು ತೋಳ ಕಟ್ಟಿಸ್ಬಿಡ್ತೀನಿ, ಎಚ್ಚರ.
ಯಾಕರ ನನ್ನನ್ನು ಸಿಡಿದು ತೋರಣ ಕಟ್ಟುವಷ್ಟು ಕಂಡು ಎಳೆಗಾರ್ಜುನ ಏನು ಮನ್ನನಿಗೆ ಅಣ್ಣ ತಮ್ಮಂದರ ಕತ್ತನ್ನು ಕತ್ತರಿಸಿ ಅವರ ಆಸ್ತಿಯನ್ನು ಎತ್ತಿ ಹಾಕಿದ ಅವನ ಯಾವ ಮಹಾಸುರ ನಿಮ್ಮಣ್ಣ. ಬಡ ಎತ್ತು ಬಸವರಾಜನ ಮಗಳಿಗೆ ನೌಕರಿ ಕೊಡಿಸುತ್ತೇನೆಂದು ಹೇಳಿ ಅವರ ಶೀಲವನ್ನು ಕೊಲೆಗೈದನಲ್ಲ, ಅವನೇ ಮಹಾಸುರ ನಿಮ್ಮಣ್ಣ. ಎಂ ಎಲ್ ಎ ರಾಜಶೇಖರನ ಪರ್ಸನಲ್ ಸೆಕ್ಯೂರಿಟಿಯಾಗಿ ಕೆಲಸ ಮಾಡಿ ಸಮಯ ಸಾಧಿಸಿ ಅವರನ್ನು ಕೊಲೆಗೈದು ಅವರ ಆಸ್ತಿಯನ್ನು ಎತ್ತಿ ಹಾಕಿ ಮೆರೆಸಿದನಲ್ಲ, ಅವನೇ ಮಹಾಸುರ ನಿಮ್ಮಣ್ಣ. ರಾಜಶೇಖರ್ ಮಕ್ಕಳಾದ ಶಿವನಾಗರೆಂಬ ಅವರ ಮಕ್ಕಳನ್ನು ಬೀದಿ ಪಾಲು ಮಾಡಿ ಶಿವನಾಗರ ಆಸ್ತಿಯನ್ನು ಮೆರೆಸಿದ್ದನಲ್ಲ, ಅವನೇ ಮಹಾಸುರ ನಿಮ್ಮಣ್ಣ. ಅಷ್ಟೇ ಅಲ್ಲ, ಬಡವರ ರಕ್ತವನ್ನೇ ನೀರಿನಂತೆ ಕುಡಿದು ಬಡವರ ಹಣದಿಂದ ನಿನ್ನನ್ನು ಹೋಲಿಸಿದನಲ್ಲ, ಅವನೇ ದೊಡ್ಡ ಮಹಾಸೂರನೇ ನಿಮ್ಮಣ್ಣ. ನೋಡು, ನಿಮ್ಮ ಅಣ್ಣನ ಕೊಟ್ಟು ಮೇಲಕ್ಕೆ ಹೆದರುವನಲ್ಲ ಈ ಕಾರ್ತಿಕ. ಬಾರಲೇ ಬಾರಲ್ಲ ಹೃದಯದ
ದೂರ ನಿಂತು ಮಾತನಾಡೋ ಕತ್ತೆ. ಈ ರೀತಿ ಕಂಡ ಕಂಡ ಹೆಣ್ಣುಗಳನ್ನ ದೇಹ ಸುಖ ಸವಿಯಲು ಮುಂದೆ ಬಂದ್ರೆ ನನ್ನ ಕೈಯಿಂದಲೇ ನಿನ್ನ ಹೆಣ ಬೀಳುವುದು, ಎಚ್ಚರ.
ಎಚ್ಚರ. ಏ ಇಂದ್ರ, ಪಿಸ್ತೂಲ ತೋರಿಸಿದರೆ ಬಿಟ್ಟು ಬಿಡವನೆಂದು ತಿಳಿದರೆ ಆ ಬಂಡ ಹೆಣ್ಣಿ ಈ ನಿನ್ನ ಜುಜುಬಿ ಪಿಸ್ತೂಲಿನಿಂದ ಈ ಕಾರ್ತಿಕನ ಒಂದು ಒಂದು ನೆಲಸಲ ಕತ್ತರಿಸಲು ಸಾಧ್ಯವಿಲ್ಲ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ರೊಟ್ಟಿಗೆ ಬಿಡಬೇಡ ಈ ಉದಾರ ಪುರುಷನನ್ನು. ಬಾಯಿಂದ
ಹೆಣ್ಣನ್ನು ಕಾಣದ ಕೋಣವೇ. ಈ ರೀತಿ ನನ್ನಂತೆ ಮದುವೆ ಆಗದ ಒಂದು ವಿದ್ಯಾವಂತ ಹೆಣ್ಣಿನ ಕೈ ಹಿಡಿದು ಎಳೆದಾಡಿದ್ರೆ ಈ ಸಮಾಜದಲ್ಲಿರುವ ವಿದ್ಯಾವಂತ ಹೆಣ್ಣು ಮಕ್ಕಳು ನಿನ್ನ ಎದೆಗೆ ಒದ್ದು ಎದ್ದು ನಿಲ್ಲುತ್ತಾರೆ. ಜೋಕೆ.
ವಿದ್ಯಾವಂತ ಹುಡುಗಿಯರು ಹೇಳಿ ನಿನ್ನೆ ಕಳಿಸಿದ ಗುರುವಿನೊಂದಿಗೆ ಕತ್ತು ಕಾಮ ಕ್ರೀಡೆಯಾಗಿ ಕಾಮ ಕ್ರೀಡೆಯಾಡುವ ಬಂಡ ಹೆಣ್ಣುಗಳಷ್ಟೆಲ್ಲ ಈಗಿನ ಸಮಾಜದಲ್ಲಿ. ಓದಿದ ಹೆಣ್ಣನ್ನು ಹೊರಗೆಲಸಕ್ಕೆ ಕಳಿಸದೆ ಮನೆಯಲ್ಲಿಟ್ಟರೆ, ಮನೆಯಲ್ಲಿಟ್ಟದ್ದನ್ನು ದೋಚಿಕೊಂಡು ಮೆಲ್ಲನಿಗೆ ಕೊಡುವ ನಿಮ್ಮಂತ ಶ್ರೀಮಂತ ನಿಮ್ಮಂತ ನಿಮ್ಮಂತ ಬಣ್ಣ ಹೆಣ್ಣುಗಳ ಎದೆಗೆ ಒತ್ತು ಎದ್ದು ನಿಲ್ಲಬೇಕಿತ್ತು ಈಗಿನ ಸಮಾಜದ ವಿದ್ಯಾವಂತ ಹುಡುಗಿಯರು. ಓದಿದ ಹೆಣ್ಣೆಂದು ಹೊರಗೆಲಸಕ್ಕೆ ಕಳಿಸದೆ ಮನೆಯಲ್ಲಿಟ್ಟರೆ, ನಿನ್ನನ್ನು ಮನೆಯಲ್ಲಿ ಕರೆಸಿಕೊಂಡು ಚಕ್ಕನ್ನು ಹೊಡೆಯುವ ನಿಮ್ಮಂತ ಶ್ರೀಮಂತ ಹೆಣ್ಣುಗಳ ಎದೆಗೆ ಒತ್ತು ಎದ್ದು ನಿಲ್ಲಬೇಕಿತ್ತು ಈಗಿನ ಸಮಾಜದ ವಿದ್ಯಾವಂತ ಹುಡುಗಿಯರು. ಬುದ್ಧಿವಂತ ಎಂದು ಸಲಹೆ ಕೊಟ್ಟರೆ, ಗಂಡನನ್ನು ತಿರಸ್ಕರಿಸಿ ಮೆಲ್ಲನೊಂದಿಗೆ ಮರಳುವ ನಿಮ್ಮಂತ ಬಂಡ ಹೆಣ್ಣುಗಳ ಎದೆಗೆ ಒತ್ತು ಎದ್ದು ನಿಲ್ಲಬೇಕಿತ್ತು ಈಗಿನ ಸಮಾಜದ ವಿದ್ಯಾವಂತ ಹುಡುಗಿಯರು. ಸಾಕಾಗಿ ಹೇಳಬೇಕ ನಿಮ್ಮಂತ ವಿದ್ಯಾವಂತ ಹುಡುಗಿಯರ ಕಥೆಗಳನ್ನು.
ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ಮನೆಯಲ್ಲಿ ಅಕ್ಕ ತಂಗಿಯರು ಯಾರು ಇಲ್ಲವೇನ ನಿನಗೆ? ಹಾ? ಇರಬಹುದು, ಇದ್ರೂ ಕೂಡ ಅವರ ಗಂಡನನ್ನ ಬಿಟ್ಟು ಮಿಂಡನೊಂದಿಗೆ ಮಲಗುತ್ತಿರಬೇಕು ಆ ನಿನ್ನ ಅಕ್ಕ.
ಗಂಗಾ ಮಾತ ಎಷ್ಟು ಪವಿತ್ರವಾದ ನನ್ನ ಅಕ್ಕ ತಂಗಿಯರಿಗೆ ಮೆಲ್ಲನನ್ನು ಹೋಗಿ ಮಾತನಾಡುವ ಕೆಟ್ಟ ಸೂಳೆ.
ಕೈ ಬಿಡುವ ಹುಡುಗಿಯನ್ನು.
ಲೇ ಹರಾಮ್ಖೋರ, ನನ್ನ ಪ್ರೀತಿಯ ವಿಷಯದಲ್ಲಿ ಅಡ್ಡ ಬರುವ ನೀನವನು ವ್ಯಾಪಾರ ಕೊಡುವೆ.
ಈ ಗಂಡು ಮೆಟ್ಟಿದ ಕನ್ನಡ ನಾಡಿನಲ್ಲಿ ಹುಟ್ಟಿ ಗಂಡು ಕಳೆಯಿಸಿಕೊಂಡಿರುವ ಶೂರ ಶಿವನೇ, ಪರಿಶಿವ ಮರ್ಯಾದೆಯಿಂದ ಶಿವರಾಜ ಅಂತ ಮಗಳು ಗಂಡು ಗಂಡ ಶಿವದತ್ತ ಶಿವ.
ಗಂಡು ಹುಲಿಗಳ ಗಂಡ ಹೇ ಗಂಡು ಹುಲಿಗಳ ಗಂಡ ನಾನೆಂದು ಗರ್ವದಿಂದ ಹಾರಾಡುವ ನಿನ್ನಂತ ಎಷ್ಟು ಗಂಡು ಹುಲಿಗಳ ಗಂಡಂದರ ದೇಹವನ್ನು ಸತ್ತಿರದ ಹತ್ತಿರಿಂದ ಹರಿದು ಹರಣ ಸೇರುತ್ತೇನೆ ಈ ಅವತಾರ ಪುರುಷನ ಕೈಯಲ್ಲಿ. ಸುಮ್ಮನೆ ಈ ಬಣ್ಣದ ಚಿಟ್ಟೆಯನ್ನು ಇಲ್ಲಿ ನನಗೆ ಬಿಟ್ಟುಕೊಟ್ಟು ಇಲ್ಲಿಂದ ಹೊರಟು ಹೋಗು ಮಗನೇ.
ಹೊರಟು ಹೋಗಲು ಬಂದಿಲ್ಲಲೇ ಹುಚ್ಚ. ಇಂಥ ಬಣ್ಣದ ಚಿಟ್ಟೆಯನ್ನು ನಿನ್ನಂತ ಮಗಭಕ್ಷಿಗಳ ಕೈಯಲ್ಲಿ ಬಿಟ್ಟುಕೊಟ್ಟು ಹೋಗಲು ಈ ಶಿವನೇನು ಸೀರೆ ಹುಟ್ಟಿಲ್ಲ. ನಿನ್ನಂತ ಕೆಟ್ಟ ಮಗಭಕ್ಷಿಗಳ ರೆಕ್ಕೆ ಕತ್ತರಿಸಿ ಕುಟ್ಟಾದ ವಾಯುವಿನ ಗಗನಕ್ಕೇರಿದ ಗಂಡುಗಳ
ಏಯ್ ಗರುಡ ಗರುಡನು ಒಂದು ಗರ್ವದಿಂದ ಹಾರಾಡಿದ ಮಗನೇ, ನಿನ್ನ ಎದೆ ಮೇಲೆ ಕಾಲಿಟ್ಟು ಮೆಟ್ಟಿಸಿಕೊಳ್ಳಬೇಕಾಗುತ್ತದೆ ಈ ನಿನ್ನ ಕೊಪ್ಪಿದ ದೇಹವನ್ನು.
ಏ ಕಾರ್ತಿಕ, ಮೆಟ್ಟಿ ಸೀಳುತ್ತಲೆಂದು ಬಂದಾದ್ಯಂತ ಮಂಗ ಜಾತಿ ಮತೀನ ಬಡ ಕುನ್ನಿಗಳ ಹೊಟ್ಟೆಯ ಬಗೆದವು ಮರಣಟ್ಟು ಬಣ್ಣ ಏರಿ ನಿನ್ನ ದೇಹದ ಮಾಂಸವನ್ನು ನರಿ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ವೀರ ಕನ್ನಡಿಗ ಶೂರ ಶಿವನೇ ಅಲ್ಲ.
ವೀರ ವೀರ ಕನ್ನಡಿಗ ಹೇಳಿ, ಇದೇ ನಿನ್ನ ವೀರ ಕನ್ನಡಿಗರ ಎದೆಗಾರಿಕೆಯಲ್ಲಿ ದಮ್ಮಿದ್ದರೆ ನಿಮ್ಮ ಆಸ್ತಿಯಲ್ಲಿ ಸರಾಸರಿ ಕಟ್ಟಿಸುತ್ತಿದ್ದನಲ್ಲ ನರ ಹಂತಕ, ಅವನಿಗೆ ತೋರಿಸಬೇಕಾಗುತ್ತದೆ ಈ ನಿನ್ನ ಗಂಡಸ್ತನದ ಪೌರುಷವನ್ನು.
ಲೇ ಶೈನ್ಯನ ಮಗನೇ, ಮತ್ತೊಮ್ಮೆ ಎತ್ತದಿರುವ ನರಂತಕನ ಕೆಟ್ಟ ಹೆಸರನ್ನು ಮತ್ತೆ ಎತ್ತಿದರೆ ಅವನ ನಾಡಿಗಳನ್ನು ಕತ್ತರಿಸಿ ಅವನಟ್ಟ ಕುಡಿಯಲು ಜ್ವಾಲಾಮುಖಿಯನ್ನು ಸಿಡಿದೆತ್ತು ಹೊರಬರುತ್ತದೆ ನನ್ನ ಆಸ್ತಿಯ ಸೇಡು.
ಹೇಳು ಹೇಳಿ ದೇಶದ ಹಾಗೆ ಹಮ್ಮು ಕಿತ್ತಲ ಹುಲಿಯಂತೆ ಹಾರ್ಪಡಿಸುತ್ತಿರುವ ಮಗನೇ, ಈ ನಿನ್ನ ಹಾರಾಟ ತೂರಾಟ ನನ್ನ ಮುಂದೆ ನಡೆಯುವುದಿಲ್ಲ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಇರದಿದ್ದರೆ ಕ್ಷಣದಲ್ಲಿ ಸುಟ್ಟು ಬಿಡುವೆ ಈ ನಿನ್ನ ದೇಹವನ್ನು.
ಲೇ ಕುಲಗೆಟ್ಟ ಹೇಳಿ, ಈ ನನ್ನ ಪಿಸ್ತೂಲ ಗುಂಡಿಗೆ ಎದುರುವ ಷಂಡಗಂಡಲ್ಲ ಈ ಶಿವ. ಒಮ್ಮೆ ಬಳಸಿ ಎತ್ತಿದರೆ ಪಿಸ್ತೂಲು ದೋಷನಿಂದ ಬಣ್ಣದ ಹೆಸರಿಲ್ಲದೆ ಸುಡುಗಾಡ ಸೇರುವುದು. ಮರ್ಯಾದೆಯಿಂದ ನೀ ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ರಕ್ತವನ್ನು ಕುಡಿಯಬೇಕಾಗ್ತದೆ ಮಗನೇ, ಎಚ್ಚರ.
ಏ ಪರಕುಲೆ, ಎಂದು ಇವಳನ್ನು ನನ್ನಿಂದ ರಕ್ಷಿಸಿದ ಮಾತ್ರಕ್ಕೆ ನೀನು ದೊಡ್ಡ ಪುಣ್ಯ ಪುರುಷನನ್ನು ತಿಳಿದುಕೊಳ್ಳಬೇಡ. ಇದರ ಕೇಡು ಇಂದಿನ ನಾಳೆಯಾದರೂ ನಾನು ತೀರಿಸಿಕೊಳ್ಳುತ್ತಿದ್ದಾನೆ. ಬರುತ್ತೇನೆ ಮಗಳೇ.
ಹೋಗಲೇ ಹೋಗು, ನಿನ್ನಂತ ಹೇಳಿ ಜಾತಿಯ ಕುಂಡಿಗಳಿಗೆ ಎದುರುವ ಷಂಡ ಗಂಡಲ್ಲ ಈ ಶಿವ. ಹಾ, ಯಾರಮ್ಮ ನೀನು?
ನಾನು ಈ ಊರಿನ ಗಣ್ಯ ವ್ಯಕ್ತಿ ನರಹಂತಕನ ತಂಗಿ.
ಓ ನೀನಾ? ಹಾ, ನಮ್ಮ ಕಡುವರಿ ನರಂತಕನ ತಂಗಿ ಇಂದ್ರ. ಹಾ, ಇರಲಿ, ನಾನಿನ್ನು ಬರುತ್ತೇನೆ.
ನಿಲ್ಲು ಶಿವು, ನಿಲ್ಲು.
ಈ ಶಿವನನ್ನು ತಡೆದು ನೀನು ಮುಂದೆ ಏನು ಹೇಳುತ್ತೀವಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಸಮಯಕ್ಕೆ ಸರಿಯಾಗಿ ಬಂದು ಆ ಪಾಪಿಯ ಬಂಧನದಿಂದ ನನ್ನನ್ನು ಪಾರು ಮಾಡಿದೆ, ನಿಮಗೆ ಧನ್ಯವಾದಗಳು ಶಿವ. ನಿಮ್ಮ ಧೈರ್ಯ ಸಾಹಸಕ್ಕೆ ನಾನು ತುಂಬಾ ಮೆಚ್ಚಿದ್ದೇನೆ. I love you Shiva ಅಂತ ಹೇಳ್ತೀರ ತಾನೆ?
ನಿಜವಾಗ್ಲೂ ನೀವು ಹೇಳುವ ಮಾತು ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ಸತ್ಯ.
ನೋಡಿ ಇಂದ್ರ, ಗುಲಾಬಿ ಹೂವು ಅಂದವಾಗಿರುವುದೇನು ನಿಜ, ಆದರೆ ಆ ಹೂವನ್ನು ಕೈಯಲ್ಲಿ ಹಿಡಿದಾಗ ಮಾತ್ರ ಗೊತ್ತಾಗುತ್ತದೆ ಆ ಹೂವಿನ ಸುತ್ತಮುತ್ತ ಮುಳ್ಳುಗಳಿರುತ್ತವೆಂದು. ಅದರಂತೆ ನೀನು ಹೂವು, ನಾನು ಮುಳ್ಳು, ಅದೇ ನನಗೂ ನಿನಗಿರುವ ವ್ಯತ್ಯಾಸ. ಮೇಲಾಗಿ ನೀನು ಕಲಿತ ಸುಶಿಕ್ಷಿತ ಹೆಣ್ಣು, ನಾನೊಬ್ಬ ಹಳ್ಳಿಯ ಹುಂಬ.
ನೋಡಿ ಶಿವು, ನೀರಿನಲ್ಲಿ ಈಜುವ ಮೀನಿಗೆ ಈಜಲು ಕಲಿಸುವುದು, ಆಕಾಶದಲ್ಲಿ ಹಾರುವ ಹಕ್ಕಿಗೆ ಹಾರಲು ಕಲಿಸುವುದು ಬುದ್ಧಿವಂತರ ಲಕ್ಷಣ ಅಲ್ಲ. ನಿಮ್ಮಂತ ಅಶಿಕ್ಷಿತ ಹಳ್ಳಿ ಹುಂಬರನ್ನ ಶಿಕ್ಷಕರನ್ನಾಗಿ ಮಾಡುವುದೇ ಬುದ್ಧಿವಂತರ ಲಕ್ಷಣ. ಅದಕ್ಕೆ ಕಲಿತವಳಾದ ನಾನು ನಿಮ್ಮಂತ ಅಶಿಕ್ಷಿತ ಹಳ್ಳಿ ಹುಂಬರನ್ನ ಮದುವೆ ಆಗ್ಬೇಕನ್ನೋದೇ ಈ ಇಂದ್ರಾಳ ಹಠ.
ಆಯ್ತು ಇಂದ್ರ, ಆ ನನ್ನ ತಂದೆ ಮಾರುತೇಶ್ವರನ ಇಚ್ಛೆಯಂತೆ ನಡೆಯಲಿ.
ನಿಮ್ಮಂಥವರು ನನ್ನ ಪತಿಯಾಗಿ ದೊರಕಿದ್ದು ನನ್ನ ಭಾಗ್ಯವೇ ಸರ್.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಡಿ ನಲಿವಾಗ ಗೆಳತಿ ಬಾಳಲ್ಲಿ ಹೊಸ ರಾಗ ಆನಂದ ಜೇನಂತ ರಸ ಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಮಧುವಿನ ಸಾಗರ ಕಾವ್ಯದ ಪೂರಣ, ಕನಸಿನ ಕಲ್ಪನೆ ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ, ಬಾಳಲ್ಲಿ ಹೊಸ ರಾಗ ಆನಂದ, ಜೇನಂತ ರಸ ಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ, ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ.
ರಸಮಯ ಜೀವನ, ರಸಿಕತೆ ಗಾನ, ಹೂವಿನ ಗಂಧಕ್ಕೆ ದುಂಬಿಯ ಕಲನ, ಸೆಳೆಯುವ ಸ್ನೇಹವೇ ಮನಮೋಹನ. ಬಾಳಲ್ಲಿ ಹೊಸ ರಾಗ ಆನಂದ, ಜೇನಂತ ರಸ ಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ,
ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಅನುರಾಗ ಬಂದಾಗ ಹಾಡಾಗಿ ನಲಿವಾಗ
ಏ ಕಚ್ಚ ಕಿರುಬ ನನ್ನ ಮಗನೇ, ನಿಂತುಕೋ.
ಏ ಮಿಸ್ಟರ್, ನನ್ನನ್ನು ನಿಂತುಕೊಂತ ಹೇಳಲು ನೀ ಯಾರು?
ನಾನು ಯಾರ? ಈ ಸುಗತ ಲೋಕದಲ್ಲಿ ಜನಿಸಿ ಬಂದಿರುವ ಎಂಬತ್ತು ನಾಲ್ಕು ಕೋಟಿ ಜೀವರಾಶಿಗಳನ್ನು ಕೇಳಿದರೆ ಹೇಳ್ತಾರೆ ಅಂದ್ರು ಅಡ್ಡಾಡ್ತದನ್ನ ಕಾಶ್ಮೀರ್ ನಾಗನ ಹೆಸರು.
ನೀನ್ ಯಾವ ಡಾನಾದರೂ ಹೇಳು, ನನ್ನ ತಂಟೆಗೆ ಬಂದರೆ ನಿನ್ನ ಪುಂಡ ಮುಂಡಗಳು ಚಂಡಾಲನ ಕತೆ ಬಲು ಎಚ್ಚರ.
ಎಚ್ಚರ ಅದು ಈ ನಾಗನಿಗೆ ಎಚ್ಚರ. ಏ ಏ ಕುತ್ತೆ, ಮರ್ಯಾದೆಯಿಂದ ನಿನ್ನ ಕೈಯಲ್ಲಿರುವ ಸುಟ್ಕೇಸ್ ಈ ನಾಗನಿಗೆ ಒಪ್ಪಿಸಿದರೆ ಸರಿ, ಇಲ್ಲದಿದ್ದರೆ
ದುಬೈನಿಂದ ತಂದ ಈ ದುಡ್ಡನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲು ನಾನು ಕೈಲಾಗಲ್ಲ ಹೇಳಿ. ನನ್ನ ಪ್ರಾಣವಾದರೂ ಚಿಂತೆ ಇಲ್ಲ, ಈ ದುಡ್ಡು ನಿನ್ನ ಕೈಯಲ್ಲಿ ಕೊಡಲಾರೆ.
ಕೊಡದಿದ್ದರೆ ನಿನ್ನ ದೇಹ ಚಿದ್ರ ಚಿದ್ರ ಈ ನಾಗನ ಕೈಯಲ್ಲೇ. ಏ ನನ್ನ ಮಗನೇ, ಈ ನಾಗ ಅಡಿ ಇಟ್ಟರೆ ಬಿರಿಯುತ್ತದೆ ಭೂಮಿ, ಕೈ ಎತ್ತಿದರೆ ತತ್ತರಿಸುತ್ತದೆ ಆಕಾಶ, ತಲೆ ಎತ್ತಿದರೆ ನಡುಗುತ್ತದೆ ಈ ಸೃಷ್ಟಿ. ಅಂದಾಗ ಈ ನಾಗನ ಕಣ್ಣು ತಪ್ಪಿಸಿ ಯಾವ ನರ ಪಿಳ್ಳಿಯಿಂದಲೂ ಬದುಕಲು ಸಾಧ್ಯವೇ ಇಲ್ಲ. ಈ ನಾಗನನ್ನು ಕೆಣಕುವುದು ಒಂದೇ, ಬಟ್ಟೆಯಲ್ಲಿ ಬೆಂಕಿ ಕಟ್ಟಿಕೊಳ್ಳುವುದು ಒಂದೇ.